Pratidina Devara Vakya.
ಯೆಶಾಯನ ಪ್ರವಾದನೆಯ ಗ್ರಂಥ ಅರವತ್ತಾರನೇ ಅಧ್ಯಾಯ ಎರಡನೆಯ ವಾಕ್ಯ, ನಾನು ಕಟಾಕ್ಷಿಸುವವನು ಎಂಥವನೆಂದರೆ ದೀನನು ಮನಮುರಿದವನು, ನನ್ನ ಮಾತಿಗೆ ಭಯಪಡುವವನು ಆಗಿರುವವನೇ. ಈ ವಾಕ್ಯದಲ್ಲಿ ದೇವರು ತಾನು ಯಾರನ್ನು ಕಟಾಕ್ಷಿಸುತ್ತೇನೆ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರ ಕಟಾಕ್ಷ, ಆತನ ಕರುಣೆ, ಆತನ ಕೃಪೆ ನಮ್ಮ ಜೀವಿತಗಳಲ್ಲಿ ಬಹಳ ಬಹಳ ಮುಖ್ಯವಾದದ್ದು. ದೇವರು ನಮ್ಮನ್ನ ಕಟಾಕ್ಷಿಸದೆ, ನಮ್ಮ ಮೇಲೆ ಕರುಣೆ ತೋರದೆ ನಾವು ಏನನ್ನು ಕೂಡ ಹೊಂದಿಕೊಳ್ಳುವುದಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ಬಲದಿಂದ, ನಮ್ಮ ಸಾಮರ್ಥ್ಯದಿಂದ, ನಮ್ಮ ಯೋಗ್ಯತೆಗಳಿಂದ ನಾವು ಏನನ್ನು ಸಾಧಿಸುವುದಕ್ಕೆ ಅಸಮರ್ಥರು. ದೇವರ ಮುಂದೆ ನಿಂತು ಆತನ ಕೃಪೆಯನ್ನು, ಆತನ ಕಟಾಕ್ಷವನ್ನು ಹೊಂದುವುದಾದರೆ ಮಾತ್ರವೇ ನಾವು ಶ್ರೇಷ್ಠತೆಗಳನ್ನು ಹೊಂದುವುದಕ್ಕೆ ಸಾಧ್ಯ. ಆ ರೀತಿಯಾಗಿ ನಾವು ದೇವರ ಕಟಾಕ್ಷವನ್ನು ಹೊಂದಬೇಕಂದ್ರೆ ನಾವು ಹೇಗಿರಬೇಕೆಂಬುದಾಗಿ ದೇವರೇ ಹೇಳುವವರಾಗಿ, ದೀನನು ಮನಮುರಿದವನು, ನನ್ನ ಮಾತಿಗೆ ಭಯಪಡುವವನು ಆಗಿರುವಂಥವನಿಗೆ ನನ್ನ ಕಟಾಕ್ಷವನ್ನು ತೋರುತ್ತೇನೆಂದು ಹೇಳುತ್ತಾ ಇದ್ದಾರೆ. ಅಂದರೆ ದೀನ ಭಾವದಿಂದ, ಅಹಂಕಾರವಿಲ್ಲದೆ, ಗರ್ವವಿಲ್ಲದೆ, ನಾನು ಎಂಬುದಾಗಿ ಉಬ್ಬಿಕೊಳ್ಳದೆ ದೇವರ ಮುಂದೆ ತಗ್ಗಿಸಿಕೊಳ್ಳುವಂಥ ಒಂದು ಸ್ವಭಾವ ಅತ್ಯವಶ್ಯವಾಗಿದೆ. ಹಾಗೆ ಮನ ಮುರಿದವರು, ಯಾಕೆ ಮನ ಮುರಿದವರು ಅಂದರೆ ನಾವು ಯೋಗ್ಯತೆ ಇಲ್ಲದವರು, ನಾವು ಪಾಪಿಗಳು, ದೇವರಿಗೆ ವಿರೋಧವಾಗಿ ಜೀವಿಸಿದವರು. ಇಂತಹ ನಮ್ಮ ಜೀವಿತವನ್ನ ದೇವರು ಕರುಣಿಸುತ್ತಾ ಇದ್ದಾರೆಂಬಂತ ಅರಿವು ನಮ್ಮಲ್ಲಿ ಇರಬೇಕು. ದೇವರಿಗೆ ವಿರೋಧವಾದಂಥ ಚಿಕ್ಕ ಚಿಕ್ಕ ತಪ್ಪುಗಳನ್ನು ಮಾಡುವಾಗಲೂ, ಅವಿಧೇಯತೆಗಳನ್ನು ತೋರುವಾಗಲೂ ಕೂಡ ಮನ ತಿರುಗಬೇಕು. ಅದನ್ನು ಪುನಃ ಮಾಡದಂತೆ ದೇವರ ಮುಂದೆ ಸಮರ್ಪಿಸಬೇಕು. ಅಷ್ಟು ಮಾತ್ರವಲ್ಲ, ದೇವರು ಹೇಳುವಂಥ ಮಾತುಗಳನ್ನು ಕೇಳಿ ಅದಕ್ಕೆ ಭಯಪಟ್ಟು, ಅಂದರೆ ಅದನ್ನು ಹಾಗೆ ನೆರವೇರಿಸುವುದರಲ್ಲಿ ಆಸಕ್ತಿ ಉಳ್ಳವರಾಗಿ, ಅದಕ್ಕನುಗುಣವಾಗಿ ಜೀವಿಸುವುದರಲ್ಲಿ ಪೂರ್ಣ ಸಮರ್ಪಣೆ ಉಳ್ಳವರಾಗಿ ಜೀವಿಸುವಂಥವರೇ ದೇವರಿಗೆ ಬಹಳ ಇಷ್ಟ. ಅಂಥವರನ್ನೇ ಆತನು ಕಟಾಕ್ಷಿಸುವಂಥದ್ದು. ಮೋಶೆಯ ಜೀವಿತವನ್ನು ನೋಡುವಾಗ ಮೋಶೆಯಲ್ಲಿ ಈ ಸ್ವಭಾವ ಇತ್ತು. ಇದೆಲ್ಲವೂ ಕೂಡ ಮೋಶೆಯಲ್ಲಿ ಇದ್ದದ್ದರಿಂದಲೇ ದೇವರು ಅವನನ್ನು ವಿಶೇಷವಾಗಿ ಕಟಾಕ್ಷಿಸಿದರು. ಎಲ್ಲ ಇಸ್ರಾಯೇಲರಿಗಿಂತ ಅವನೊಟ್ಟಿಗೆ ಅನ್ಯೋನ್ಯವಾದಂಥ ಸಂಬಂಧದಲ್ಲಿ ಇದ್ದರು. ವಿಶೇಷವಾದ ತನ್ನ ದಯೆಯನ್ನ, ಕೃಪೆಯನ್ನು ಅವನ ಜೀವಿತದಲ್ಲಿ ತೋರ್ಪಡಿಸಿದರು. ಇದೇ ರೀತಿಯಾಗಿ ದಾವೀದನ ಜೀವಿತದಲ್ಲಿ ಕೂಡ, ಇದೇ ರೀತಿಯಾಗಿ ಅಪೊಸ್ತಲನಾದಂಥ ಪೌಲನ ಜೀವಿತದಲ್ಲಿ ಕೂಡ ಈ ರೀತಿ ದೇವರಿಂದ ದಯೆಯನ್ನ, ಕೃಪೆಯನ್ನ ಹೊಂದಿ ಆತನ ಕಟಾಕ್ಷದಿಂದ ಶ್ರೇಷ್ಠತೆಗಳನ್ನು ಹೊಂದಿದಂಥ ಪ್ರತಿಯೊಬ್ಬೊಬ್ಬರಲ್ಲಿ ಕೂಡ ಈ ಸ್ವಭಾವಗಳು ಇದ್ದವು. ನಮ್ಮ ಜೀವಿತಗಳಲ್ಲಿ ಕೂಡ ಈ ಸ್ವಭಾವಗಳು ಇರುವುದಾದರೆ ದೀನ ಭಾವದಿಂದ ಮನಮುರಿದವರಾಗಿ ದೇವರ ಮಾತುಗಳಿಗೆ ಭಯಪಟ್ಟು ನಾವು ಜೀವಿಸುವುದಾದರೆ ಖಂಡಿತವಾಗಿ ದೇವರ ಶ್ರೇಷ್ಠ ದಯೆಯನ್ನು, ಆತನ ಕಟಾಕ್ಷವನ್ನು ಹೊಂದಿ ವಾಗ್ದಾನಗಳ ಪರಿಪೂರ್ಣತೆಯಲ್ಲಿ ಸಂತೋಷಿಸುವಂತೆ ವಿಶೇಷವಾದ ಶ್ರೇಷ್ಠವಾದಂಥ ಮೇಲುಗಳನ್ನು ಜೀವಿತದಲ್ಲಿ ಅನುಭವಿಸುವಂತೆ ವಿಷಯಗಳು ಬದಲಾಗುತ್ತವೆ ಎಂಬುದನ್ನು ತಿಳಿದು ಅದಕ್ಕೆ ನಮ್ಮ ಜೀವಿತವನ್ನು ಪೂರ್ಣವಾಗಿ ಒಪ್ಪಿಸಿಕೊಟ್ಟು ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನೀನು ಕಟಾಕ್ಷಿಸುವಂಥವರು ಎಂಥವರಾಗಿರಬೇಕೆಂಬುದಾಗಿ ನೀನು ಹೇಳಿರುವಂತೆ ದೀನರು, ಮನಮುರಿದವರು, ನಿನ್ನ ಮಾತಿಗೆ ಭಯಪಡುವವರು ಆಗಿರುವಂತೆ ನಮ್ಮ ಜೀವಿತಗಳನ್ನು ಒಪ್ಪಿಸಿ ಕೊಡುತ್ತಾ ಇದ್ದೇವೆ. ಯಾವುದೇ ಅಹಂಕಾರಗಳು, ದುರ್ವರ್ತನೆಗಳು, ದುಷ್ಟತನಗಳು ಅಪ್ಪ ನಿನ್ನ ಅಸಡ್ಡೆ ಮಾಡಿ ಜೀವಿಸುವಂಥ ಅನುಭವಗಳು ನಮ್ಮಲ್ಲಿ ಬೇಡಪ್ಪ. ನಿನಗೆ ವಿಧೇಯರಾಗಿ ನಿನ್ನ ಮುಂದೆ ತಗ್ಗಿಸಿಕೊಂಡು ಕರ್ತನೆ, ನಿನಗೆ ಒಪ್ಪುವಂಥ ಸ್ವಭಾವದಲ್ಲಿಯೂ ನಿನಗೆ ಒಪ್ಪುವಂಥ ವಿಧೇಯತೆಯಲ್ಲೂ ಜೀವಿತವನ್ನು ನಡೆಸುವುದಕ್ಕೆ ಒಬ್ಬೊಬ್ಬರಿಗೂ ಸಹಾಯ ಮಾಡು. ನಿನ್ನ ಕಟಾಕ್ಷ ನಮಗೆ ಬೇಕಾಗಿದೆ, ನಿನ್ನ ಕರುಣೆ ನಮಗೆ ಬೇಕಾಗಿದೆ ಕರ್ತನೆ. ನೀನೇ ನಮ್ಮನ್ನು ಆಶೀರ್ವದಿಸುವುದಕ್ಕೂ, ಉದ್ಧರಿಸುವುದಕ್ಕೂ, ತಪ್ಪಿಸುವುದಕ್ಕೂ, ಬಲಪಡಿಸುವುದಕ್ಕೂ, ಘನಪಡಿಸುವುದಕ್ಕೂ ಸಮರ್ಥನಾಗಿದ್ಯಾ. ನಿನ್ನ ಮೂಲಕವಾಗಿಯೇ ಅಪ್ಪ ನಮಗೆ ಸಕಲ ಆಶೀರ್ವಾದಗಳು, ನಿನ್ನಿಂದಲೇ ಅಪ್ಪ ನಮಗೆ ಸಕಲ ಮೇಲುಗಳು. ನಿನ್ನ ಕಟಾಕ್ಷವನ್ನು ಬಯಸಿ ಪ್ರಾರ್ಥಿಸ್ತಾ ಇದ್ದಾನೆ. ನನ್ನ ಕೇಳ್ತಾ ಇರುವಂಥ ಒಬ್ಬೊಬ್ಬರ ಜೀವಿತಗಳಲ್ಲೂ ಅಪ್ಪ ನಿನ್ನ ಕೃಪೆಯನ್ನು ಅನುಗ್ರಹಿಸು, ನೀನು ಅವರನ್ನ ಕಟಾಕ್ಷಿಸು, ವಿಶೇಷವಾಗಿ ಆಶೀರ್ವದಿಸಪ್ಪ. ನಿನ್ನ ಮಕ್ಕಳು ನಿನ್ನ ಉದ್ದೇಶಗಳನ್ನು ನೆರವೇರಿಸಲಿ, ಅದಕ್ಕಾಗಿ ಅವರನ್ನ ಬಲಪಡಿಸು, ವಿಶೇಷ ರೀತಿಗಳೆಲ್ಲಪ್ಪ ಮುನ್ನಡೆಸು ಕರ್ತನೆ. ಕೃಪಾ ವರಗಳಿಂದ ತುಂಬಿಸು. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗನ ಮಹಿಮೆಯೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.